What rubbish you are talking? What rubbish? ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಕ್ಕೆ? ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ನೆ ಓದ್ತಾ ಇರ್ತದೆ. ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು. ಒಂದ್ ಬೈಪಾಸ್ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್, ಒಂದ್ ಮರಕ್ 300 ಮೀಟರ್ ಬಿಟ್ಬಿಡಿ. ಎರಡು RUB, ROB ಎರಡಕ್ಕೂ ಸೇರಿ 1 ಕಿಲೋಮೀಟರ್ ಬಿಟ್ಬಿಡಿ. ಇನ್ನು 9 ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ?
ನವೆಂಬರ್ ವರೆಗೂ ಸರ್ ಯಾವ ಕೆಲಸ ಮಾಡೋದು? Take this reason and
ಅಪ್ಪ, ಇದೆಲ್ಲ ಕ್ಲಿಯರ್ ಇದೆ, ಮಾಡ್ಕೋಬೋದಪ್ಪ. ಏನು ಇನ್ನು ಆ ಕಡೆನೂ ಅಪ್ರೋಚ್ ರೋಡ್ ಮಾಡಿಲ್ಲ. ಇದು ಇದೇ ತರ ಇದೆ ಎಷ್ಟು ದಿನದಿಂದ ನಾವು ನೋಡ್ತಾ ಇದೀವಿ.
ಅಪ್ರೋಚ್ ಅಪಾರ್ಟ್ಮೆಂಟ್ ಎಲ್ಲ ಆ ಕಡೆ ಮಾಡ್ಬಿಡಿ.
Almost 6 months ಇಂದ ಇದೆ.
ಏನ್ ಮಾಡಿದೀರಾ? ನಿಮ್ಗೆ ಮಾಡಿದೀರಾ ಅಂತ ಕಾಣುತ್ತೆ, ನಮ್ಗೆ ಮಾಡಿಲ್ಲ ಅಂತಾನೆ ಕಾಣುತ್ತೆ. ಇದು ಆಸ್ಫಾಲ್ಟ್ ಪೋರ್ಷನ್ ಎಲ್ಲಿದೆ ಅಲ್ಲಿವರೆಗೂ ಫಿನಿಶ್ ಮಾಡ್ಕೊಳಕ್ಕೇನು? ಒಂದ್ 10-20 ಮೀಟರ್ ಬ್ಯಾಲೆನ್ಸ್ ಇಟ್ಕೊಂಡು ಉಳ್ದಿದ್ ಮಾಡಕ್ಕೇನು?
ಮಾಡ್ತೀವಿ.
ನಾನು ಮಾಡ್ತಿಲ್ಲ 6 ಮಂತ್ಸ್.
ಇವ್ರಿಗೆ ಎಲ್ಲ
6 ಮಂತ್ಸ್ ಇಂದ ಸರ್, 6 ಮಂತ್ಸ್ ಇಂದ.
ಅದೇ ಮೇಡಮ್, ಈ ಫೌಂಡೇಶನ್ ಒಂದು ಓಪನ್ ಮಾಡ್ಕೊಂಡಿದ್ವಲ್ಲ ಅದಕ್ಕೋಸ್ಕರ.
ಇಲ್ಲ ರೀ, ನಿಮ್ಗೆ ಎಲ್ಲ ಪ್ಯಾರಲಲ್ ಆಗಿ ವರ್ಕ್ ಮಾಡೋದು ಇರೋವಾಗ ಒಂದಾದ್ಮೇಲೆ ಒಂದೇ ಯಾಕೆ ಮಾಡ್ತೀರಾ? ಅದೇ ಅರ್ಥ ಆಗದೆ ಇರೋದು. ಹೆಂಗ ಪ್ಯಾರಲಲ್ ಆಗಿ ವರ್ಕ್ ಮಾಡೋದಕ್ಕೆ ಸಾಧ್ಯತೆ ಇರುವಾಗ ಯಾಕೆ ಒಂದ ಆದ್ಮೇಲೆ ಕಾಯ್ತೀರಾ?
Every time they were telling about that trees. ಅದೊಂದೇ ಮರದ ಸರ್ ಕೆಲಸ ಎಲ್ಲ ಸ್ಟಾಪ್ ಮಾಡ್ಬಿಡು. ಎಲ್ಲ ಸರ್, ಅರೆ ಅದೊಂದೇ ಮರ ಇದೆ, ಅದನ್ನ ನಾವು ತೆಗಿಸ್ಕೊಡ್ತೇವೆ. ಅದು ಒಂದೇ ಹೇಳ್ಬಿಟ್ಟು ರೀಸನ್ ಹೇಳಿ.
ಈಗ ಇಲ್ಲಿವರೆಗೂ ಆಗಿದೆ. ಆ ಕಡೆ
ಆ ಕಡೆ 200 ಮೀಟರ್ ಒಂದು ಬ್ಯಾಲೆನ್ಸ್.
ಆ ಟರ್ನಿಂಗ್ ಅಲ್ಲಿ ಕೆಳಗಡೆ ಯಾಕೆ ಆಸ್ಫಾಲ್ಟ್ ಹಾಕಿಲ್ಲ? ಅದು ನಾಲ್ಕು ನಾಲ್ಕು ಬೆಳಗ್ಗೆ ಬರ್ಬೋದಾಗಿತ್ತು.
ನೀವು ಬೆಳಗ್ಗೆನೆ ಬಂದಿದ್ದೀರಿ ಅಂತ ಗೊತ್ತಿಲ್ಲ.